ಈ ಫೋನ್ ಪೇ ಗೂಗಲ್ ಪೇ ಬಂದು ಎಷ್ಟು ದುಡ್ಡು ಹೋಗುತ್ತೋ ಎಷ್ಟು ದುಡ್ಡು ಬರುತ್ತೋ ಒಂದು ಗೊತ್ತಾಗಲ್ಲ ನೋಡ್ರಿ. ಹಾ, ಹಲೋ,
ಹಾಂ, ಏನಂಟಿ?
ಏ ಒಂದ್ ರೂಪಾಯಿ ಕಳ್ಸಿರ್ತೀನಿ ನೋಡಮ್ಮ, ಬಂತ ಅಂತವ?
ಹ್ಞೂ, ಬಂದೈತೆ.
ಬಂತಾ? ಹ್ಞೂ ಸರಿ, ಹತ್ತು ಸಾವಿರ ರೂಪಾಯಿ ಕಳ್ಸಿರ್ತೀನಿ, ನಿಮ್ಮ ಅಮ್ಮಂಗೆ ಹೇಳು.
ಹ್ಞೂ, ಹೇಳ್ತೀನಿ ಆಂಟಿ.
ಹಾಂ, ಹೇಳ್ಬಿಟ್ಟು ಆ ಸ್ಕ್ರೀನ್ ಶಾಟ್ ಹೊಡೆದು ನನಗೆ ಕಳ್ಸವ.
ಹಾಂ, ನೀವು ಕಳ್ಸಿದ್ದೀರಲ್ಲ, ನಿಮ್ಮ ಹತ್ರನೇ ಐತಲ್ಲ ಆಂಟಿ.
ಅಯ್ಯೋ, ನೀನು ಏನಕ್ಕೂ ಒಂದ್ಸಲ ಸ್ಕ್ರೀನ್ ಶಾಟ್ ಕಳ್ಸವ ನೀನು. ನಮಗೆ ಭಯ ಆಗುತ್ತೆ ದುಡ್ಡು ಕಳ್ಸೋಕ್ಕೆ, ಯಾರಿಗೋ ಕಳ್ಸಿರ್ತೀವಿ, ಯಾರಿಗೋ ಹೋಗಿರ್ತೀವಿ, ಯಾರಿಗೋ ಹೋಗಿರುತ್ತೆ, ಅದಕ್ಕೆ ನನಗೆ ಭಯ, ಇನ್ನೇನು ಇಲ್ಲ.
ಹ್ಞೂ, ಸರಿ ಸರಿ.
ಹಾಂ ಸರಿ. ನೀನು ಯಾರಪ್ಪ? ಝೊಮ್ಯಾಟೋನ? ಏನು ಆರ್ಡ್ರ್ ಮಾಡಿದ್ದಾರೆ? ಹಾಲು ಸಕ್ಕರೆನಾ? ಇವಕ್ಕೆ ಏನು ಬಂದಾಯ್ತೋ ಏನೋ, ನಾಲ್ಕು ಹೆಜ್ಜೆ ಇಟ್ರೆ ಅಂಗಡಿ ಸಿಗುತ್ತೆ, ಮುಂದೆಗಡೆನೆ ಅಂಗಡಿ ಇಟ್ಕೊಂಡಿದ್ದಾವೆ. ಆ ಒಂಚೂರು ಕುಡಿದ್ ನೀರು ಅಳ್ಳಾಡ್ಬಾರ್ದು ಇವಕ್ಕೆ. ಎಂಥ ಮಕ್ಳಿಗೆ ಜನ್ಮ ಕೊಟ್ಟಿದ್ದೀನೋ ಏನೋ, ನನ್ನ ಮನೆ ಹಾಳು ಮಾಡಕ್ಕೆ ಅಂತಾನೆ ಉಟ್ಬಿಟ್ಟಿದ್ದಾವೆ ಇವು. ಹಾ,
ಅಯ್ಯೋ, ಯಾಕಮ್ಮ ಹಂಗಂತ ಇದೆಯಾ?
ಸುಮ್ನಿರಮ್ಮ, ನೀನ್ ಮಾತಾಡ್ಬೇಡ ನೀನು. ಅಲ್ಲ ಕಣೆ, ನಾಲ್ಕು ಹೆಜ್ಜೆ ಇಟ್ರೆ ಅಂಗಡಿ ಸಿಗುತ್ತೆ, ಹಾಲು ಸಕ್ಕರೆ ತಗೊಂಬರಕಲ್ವೇನೆ ಹೋಗಿ.
ಇವಾಗ ಯಾರಮ್ಮ ಅಂಗಡಿಗೆ ಹೋಗ್ತಾರೆ? ಎಲ್ಲ ಆನ್ಲೈನಲ್ಲೇ ಆರ್ಡ್ರ್ ಮಾಡೋದು.
ಎಲ್ಲ ಆನ್ಲೈನ್ ದುಡ್ಡಿಟ್ಟ ದುಡ್ಡಿರೋ ಅಂತಾರ ಮಾಡ್ತಾರ ಕಣವ, ನಮ್ಮಂತಾರ ನಿಮ್ಮಂತಾರ ಅಲ್ಲ ಮಾಡೋದು.
ಅಯ್ಯೋ, ಅದಕ್ಕೇನು ಜಾಸ್ತಿ ಬರಲ್ಲ ಕಣಮ್ಮ, ಏನು ಒಂದು ಹತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ ಕಣಮ್ಮ.
ಹತ್ತು ರೂಪಾಯಿಗೆ ಬೆಲೆ ಇಲ್ವಂಗಾರೆ? ಹತ್ತು ರೂಪಾಯಿಗೆ ಬೆಲೆನೇ ಇಲ್ವಾ? ನಮ್ ಕಾಲದಲ್ಲೆಲ್ಲ ಹಿಂಗಿರ್ಲಿಲ್ಲ. ಹತ್ತು ರೂಪಾಯಿ ಕೊಟ್ರೆ ಒಂದ್ ಲಕ್ಷ ರೂಪಾಯಿ ಕೊಟ್ಟಂಗಿರೋದು ನಮಗೆ. ಈಗ ದುಡ್ಡು ನಿಮಗೆ ಲೆಕ್ಕವೇ ಇಲ್ಲ, ಹಂಗೆ ಬೆಳೆದು ಬಿಟ್ಟಿದ್ದೀರ ನೀವು. ಏನ್ ನೋಡು ಆರ್ಡ್ರ್ ಮಾಡಿಸ್ತೀರ, ಏನ್ ನೋಡು ಆರ್ಡ್ರು. ನಮ್ಮ ಮನೆಯಲ್ಲಿ ಏನ್ ಸಿಗುತ್ತೋ ಏನ್ ಸಿಗಲ್ಲ ಗೊತ್ತಿಲ್ಲ. ಒಂದೊಂದು ಮೂಟೆ ಆ ಎಂತದೋ ಕ್ಲಿಪ್ ಕಾರ್ಡ, ಎಂತ ಕಾರ್ಡ್ ಅದು, ಕ್ಲಿಪ್ ಕಾರ್ಡು, ಹಾ ಆಮೇಲೆ ಎಂಥದ್ದು ಜೊಮ್ಯಾಟೊ ಅಂತೆ, ಬರೀ ಅಂತ ಕವರ್ಗಳೇ ಸಿಗ್ತಾವ ನಮ್ಮ ಮನೆಯಲ್ಲಿ.
ಫ್ಲಿಪ್ಕಾರ್ಟಾ?
ಒಂದ್ ಮೂಟೆ ಆಗ್ತವೆ ಒಂದ್ ವಾರಕ್ಕೆ. ಹಿಂಗ್ ಸಿಗ ಹಿಂಗೆ ತಿಂದ್ರೆ ತಸ್ಕೊಂಡ್ ತಸ್ಕೊಂಡ್ರೆ ಮನೆ ಉದ್ಧಾರ ಆಗುತ್ತೆ ನಿಮ್ಮಿಂದವ.
ಅಯ್ಯೋ ಬಿಡಮ್ಮ.
ನಮ್ಮನೆ ಹಾಳು ಮಾಡಕ್ಕೆ ಅಂತಾನೆ ಹುಟ್ಟಿದೀರಾ, ಬಿಡಮ್ಮ ಅಂತ ಹೇಳ್ಬಿಡ್ತೀರಾ ನೀವು. ನಾವು ಪೈಸ್ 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 ಪೈಸಕ್ಕೂ ಕೂಡಿಕ್ಬಿಟ್ಟು ಸಂಸಾರ ಮಾಡ್ಕೊಂಡ್ ಬಂದಿದೀವಿ ಇಲ್ಲಿವರೆಗೂ. ನಮ್ಮ ನೋಡ್ಯಾರ ಕಲೀರಿ ನೀವು. ಅಂದ್ರೆ ಅಂತಾಳೆ ಬೈತಾಳೆ ಅಂತ ಅಂತೀರಾ, ಊಟ ಬಿಟ್ಟು ಮುನ್ಸ್ಕೊಂಡ್ ಕುತ್ಕೊಂತೀರಾ ಏನಾರ ಬೈದ್ರೆ. ನಮಗ್ ಒಟ್ಟೂರಿ ಐತೆ ದುಡ್ಡು ಖರ್ಚು ಮಾಡಕ್ಕೆ, ಪೈಸ್ ಪೈಸಾನು ಕೂಡಿಕೆ ಮಾಡಿಕೊ ಬಂದಿರೋದು ಇಷ್ಟು ವರ್ಷ ನಾನು ನಿಮ್ಮ ಅಪ್ಪನು ಸಂಸಾರವ.
ಹ್ಞೂ, ಸರಿ ಸರಿ, ಆಯ್ತು ಬಿಡು, ಇನ್ಮೇಲೆ ಆರ್ಡ್ರ್ ಮಾಡಲ್ಲ.
ಏನೇನು ಆರ್ಡರ್ ಮಾಡ್ಕೊಡ್ದು ಮನೇಲಿ ಮಾಡ್ಕೊಂಡ್ ತಿನ್ರಿ, ದಿಸ್ ನೀನು ದಿನ್ಸಿನೂ ತರಿಸ್ತೀರಾ. ಹಾ, ಅದಕ್ಕೊಂದ್ ಹತ್ತು ಸಾವಿರ ರೂಪಾಯಿ ಆಗುತ್ತೆ ಅಂಗಡಿಲಿ, ಅದೊಂದ್ ಹತ್ತು ಸಾವಿರ ರೂಪಾಯಿ ಬಿಲ್ ಆಗುತ್ತೆ, ಇದೊಂದ್ ಹತ್ತು ಸಾವಿರ ರೂಪಾಯಿ ಬಿಲ್ ಆಗುತ್ತೆ. ಇನ್ನೇನು ನೀವು ಮನೆ ಉದ್ಧಾರ ಮಾಡ್ತೀರಾ ನೀವು?
ಅಯ್ಯೋ ಸರಿ ಆಯ್ತು ಬಿಡಮ್ಮ, ಒಂಚೂರು ಸೈಡಿಗೆ ಬಾ ಇಲ್ಲಿ.
ಹಾ,
ಬ್ಲಿಂಕಿಟಲ್ಲಿ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದ್ದೆ, ಬಂದೈತೇನೋ ನೋಡ್ತೀನಿ.
ಅಯ್ಯೋ ದೇವ್ರೇ, ನೀವ್ ಈ ಜನ್ಮಕ್ಕೆ ಉದ್ಧಾರ ಆಗಲ್ಲ, ನೀವ್ ಈ ಜನ್ಮಕ್ಕೆ ಉದ್ಧಾರ ಆಗಲ್ಲ.
ಬಾರಮ್ಮ ಸೈಡಿಗೆ, ಈಸ್ಕೊಳಮ್ಮ, ಅವ್ನು ಬಂದ ಅನ್ಸತ್ ಕೆಳಗಡೆ.
ವಾಪಸ್ ಕಳ್ಸ್ಬಿಡ್ತೀನಿ ನಾನು. ಹೋಗಪ್ಪ, ಬೇಡ ಕಣಪ್ಪ, ದುಡ್ಡಿಲ್ಲ ನಮ್ದಕ್ಕೆ, ಹೋಗ್ ಹೋಗ್ ವಾಪಸ್ ಇಟ್ಕೊಂಡು ಹೋಗು.
ದುಡ್ಡು ಕೊಟ್ಟೈತ್ ಕಣಮ್ಮ ಅಮ್ಮ.
ಅಯ್ಯೋ ನನ್ ಕರ್ಮನೇ, ಈ ಜನ್ಮದಲ್ಲಿ ನೀವು ಉದ್ಧಾರ ಆಗಲ್ಲ ಕಣ್ರಿ, ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ನೀವು. ಕೊಟ್ಟೋಗಪ್ಪ, ಇನ್ನೇನ್ ದುಡ್ಡು ತಂದು ಕೊಟ್ಟು ಬಿಟ್ಟಿದ್ದಾಳಂತಲ್ಲ ದುಡ್ಡ.
ಇಟ್ಟೋಗು. ಇನ್ನೊಂದ್ಸಲಿ ಮಾತ್ರ ನಮ್ಮ ಮನೆ ಹತ್ರ ಬರ್ಬೇಡ ಕಣಪ್ಪ, ಈಗಲೇ ಹೇಳ್ದೀನಿ. ನಾನು ನಂಬರ್ ಕೊಡ್ತೀನಿ, ನೀನ್ ಏನಾರ ಬರೋದಾದ್ರೆ ನನಗೆ ಫೋನ್ ಮಾಡ್ಕೊಂಬ. ನಾನು ತಗೊಂಬರ್ರಿ ಅಂದ್ರೆ ಮಾತ್ರ ತಗೊಂಬರ್ರಿ, ಇಲ್ಲ ಅಂದ್ರೆ ವಾಪಸ್ ಹೋಗ್ಬಿಟ್ರಂಗೆ.
ಅಮ್ಮ ನಡಿಯಮ್ಮ ಸೈಡಿಗೆ, ನೀನು ಮರ್ಯಾದೆ ಕಳೀಬೇಡ ಎಲ್ಲರ ಹತ್ರನೂ.
ಹಾ ಬಿಡ. ಹಾ.